ಆರ್ ಎಸ್ ಎಸ್ ಸ್ಥಾಪನೆಯಾಗಿ ಒಂದು ಶತಮಾನ ಅಂದರೆ ನೂರು ವರ್ಷಗಳಾಗಿವೆ. ಇದರ ಅಂಗವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದಲ್ಲಿ ಆರ್ ಎಸ್ ಎಸ್ ಸಂಘದ ಸೇವಕರಿಂದ ಪಥಸಂಚಲನ ನಡೆಯಿತು. ಸೋಮವಾರ ಬೆಳಗ್ಗೆ ಆರ್ ಎಸ್ ಎಸ್ ಗೀತೆಯನ್ನು ಬಯಲು ಬಸವಣ್ಣ ದೇವಾಲಯದ ಬಳಿ ಹಾಡುವ ಮೂಲಕ ಚಟುವಟಿಕೆಗಳು ಶುರುವಾದವು. ವಿಜಯದಶಮಿ ಪ್ರಯುಕ್ತ ನಡೆದಂತಹ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಪಥಸಂಚಲನ ದೊಡ್ಡಬಳ್ಳಾಪುರ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿತು. ಗಣವೇಷಧಾರಿ ಕಾರ್ಯಕರ್ತರಿಗೆ ಪಥಸಂಚಲನದ ವೇಳೆ ಜನರೇ ಸ್ವಯಂ ಪ್ರೇರಿತವಾಗಿ ಪುಷ್ಪ ಮಳೆಗರೆದರು, ಹೂವಿನ ಮಳೆಗರೆದರು. ನಗರದ ಅನೇಕ ಕಡೆ ಮಹಿಳೆಯರು ಅನೇಕ ರಸ್ತೆಗಳನ್ನು ಸ್ವತಃ ತಾವೇ ಶುಭ್ರಗೊಳಿಸಿ, ರಂಗೋಲಿ ಬಿಡಿಸಿ ಗಣವೇಷಧಾರಿಗಳಿಗೆ ನೆರವಾದರು. ಈ ವೇಳೆ ಇದೇ ವೇಳೆ ಮಾತನಾಡಿದ ಗಣ್ಯರು, ಈ ರೀತಿಯ ಕಾರ್ಯಕ್ರಮಗಳ ಮೂಲಕ ನಮ್ಮ ಹಿಂದಿನದನ್ನು, ಭಾರತದ ಸಂಸ್ಕೃತಿಯನ್ನು ಉಳಿಸುವಲ್ಲಿ, ಬೆಳೆಸುವಲ್ಲಿ ಈ ರೀತಿಯ ಕಾರ್ಯಕ್ರಮ ಅಗತ್ಯ ಎಂದರು.
ದೊಡ್ಡಬಳ್ಳಾಪುರದಲ್ಲಿ ಪ್ರತಿ ವರ್ಷದಂತೆ ವಿಜಯದಶಮಿಯ ಈ ಒಂದು ರೂಟ್ ಮಾರ್ಚ್ ಏನಿದೆ ಇವತ್ತು ಸಂಪನ್ನವಾಗಿದೆ. ಅದರಲ್ಲೂ ಕೂಡ ಆರ್ ಎಸ್ ಎಸ್ ಹುಟ್ಟಿ ನೂರು ವರ್ಷದ ಒಂದು ಸಂತೋಷದಲ್ಲಿ ನಾವೆಲ್ಲ ಕೂಡ ಸಂತೋಷಿದ್ದೇವೆ. ಇವತ್ತಿನ ದಿವಸ ಇಡೀ ದೇಶದಲ್ಲಿ ವಿಜಯದಶಮಿ ಉತ್ಸವಗಳು ಊರು ತುಂಬ ಮತ್ತು ಇಡೀ ದೇಶದಲ್ಲದೆ ಹೊರದೇಶದಲ್ಲೂ ಕೂಡ ನಡೀತಾ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತೇ ಇದೆ. ಅಂಥ ಒಂದು ಪ್ರಸಿದ್ಧ ಆಗಿರ್ತಕ್ಕಂಥ ದೊಡ್ಡಬಳ್ಳಾಪುರದಲ್ಲಿ ಇವತ್ತಿನ ದಿವಸ ಸುಮಾರು ನೂರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಸ್ವಯಂ ಸೇವಕರು ಇವತ್ತಿನ ದಿವಸ ಈ ಒಂದು ರೂಟ್ ಮಾರ್ಚ್ ಪಥ ಸಂಚಲನ ಅಂತ ಏನು ಹೇಳ್ತೀವಿ, ಅದರೊಳಗೆ ನಾವು ಇವತ್ತಿನ ದಿವಸ ತಲ್ಲೀನರಾಗಿದ್ದೇವೆ. ಈಗಾಗಲೇ ತಾವು ನೋಡಿರ್ಬೋದು, ಎಲ್ಲರೂ ಕೂಡ ಬಹಳ ಕಣವೇಶದಿಂದ ಇವತ್ತು ಬಂದಿರತಕ್ಕಂಥದ್ದು ಮತ್ತು ಉತ್ಸಾಹದಿಂದ ಬಂದಿರತಕ್ಕಂಥದ್ದು. ಇವತ್ತು ಅನೇಕ ಇದರ ಮೇಲೆ ಹೊಟ್ಟೆ ಉರಿಗೋಸ್ಕರ ಇವಾಗ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು ಅಂತ ಕೂಡ ಕೆಲವು ಕೆಟ್ಟ ಕೂಗುಗಳನ್ನು ನಾವು ಕೇಳ್ತಾ ಇದ್ದೀವಿ. ನಿಜವಾಗಿ ಇದು ಈ ದೇಶಕ್ಕೆ ಒಳ್ಳೆಯದಾಗತಕ್ಕಂಥ ಒಂದು ಈ ಸಂಸ್ಥೆ, ದೇಶದ ವಿಶ್ವಾಸ ಪಡೆದಿರ್ತಕ್ಕಂಥ ಒಂದು ಈ ಒಂದು ಆರ್ ಎಸ್ ಎಸ್ ಇವತ್ತಿನ ಯಾವುದೇ ಒಂದು ದೇಶದ ದೇಶದಲ್ಲಿ ಕಷ್ಟ ಬಂದಾಗ ಆರ್ ಎಸ್ ಎಸ್ ಅವರು ಅದಕ್ಕೆ ಹೆಗಲು ಕೊಟ್ಟು ನಿಲ್ತಕ್ಕಂಥ ಒಂದು ಪರಿಸರ ಇವತ್ತಿನ ದಿವಸ ಕಾಣ್ತಾ ಇದ್ದೀವಿ. ಮತ್ತು ದೊಡ್ಡಬಳ್ಳಾಪುರದಲ್ಲಿ ಕೂಡ ಅನೇಕ ಸ ಈ ಒಂದು ಸ್ವಯಂ ಸೇವಕರ ಸಂಘ ಸಂಸ್ಥೆಗಳಲ್ಲಿ ಸೇರಿ ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಆದ್ದರಿಂದ ಇವತ್ತಿನ ದಿವಸ ಈ ಒಂದು ವಿಜಯದಶಮಿ ಉತ್ಸವ ತುಂಬ ಚೆನ್ನಾಗಿ ಬರಲಿ ಮತ್ತು ಇವತ್ತು ದಿವಸ ರೂಟ್ ಮಾರ್ಚಿನಿಂದ ಇವತ್ತು ದಿವಸ ಇಡೀ ಊರಿನಲ್ಲಿ ಬಹಳ ಹಬ್ಬದ ವಾತಾವರಣ ಇರ್ತಕ್ಕಂಥದ್ದು, ಪ್ರತಿ ಮನೆಯ ಮುಂದೆ ರಂಗೋಲಿಗಳನ್ನಿಟ್ಟು ಸ್ವಾಗತ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಈ ಒಂದು ಆ, ಕಾರಣಕ್ಕಾಗಿ ಇವತ್ತು ದಿವಸ ಬಹಳಷ್ಟು ಸಂತೋಷದಿಂದ ಇವತ್ತು ವಿಜಯದಶಮಿಯನ್ನು ಆಚರಣೆ ನಾವು ಮಾಡ್ತಾ ಇದ್ದೀವಿ. ನಮಸ್ತೆ.